ನಮಸ್ಕಾರ, diksoochi ಸ್ಪೆಷಲ್ ಸ್ಟೋರಿಗೆ ಸ್ವಾಗತ. ಭಾರತವು ಬಾಹ್ಯಾಕಾಶದಲ್ಲಿ ಹೊಸ ದಾಖಲೆಯನ್ನು ನಿರ್ಮಿಸಿದೆ. ISRO space docking ನಲ್ಲಿ ಯಶಸ್ಸನ್ನು ಸಾಧಿಸಿದೆ. ಇದರೊಂದಿಗೆ ಅಮೆರಿಕ, ರಷ್ಯಾ ಮತ್ತು ಚೀನಾ ನಂತರ ಈ ಸಾಧನೆ ಮಾಡಿದ 4ನೇ ರಾಷ್ಟ್ರ ಎಂಬ ಹೆಗ್ಗಳಿಕೆಗೆ ಭಾರತ ಪಾತ್ರವಾಗಿದೆ. ಭೂಮಿಯಿಂದ 475 ಕಿಲೋಮೀಟರ್ ಎತ್ತರದ ಕಕ್ಷೆಯಲ್ಲಿ ನಡೆದ ಈ docking ಪ್ರಕ್ರಿಯೆ ಹೇಗಿತ್ತು, docking ಎಂದರೆ ಏನು, ಇದರಿಂದಾಗುವ ಪ್ರಯೋಜನಗಳೇನು ಎಂಬುದನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಇಂತಹ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಭಾರತದ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಗುರುವಾರ ಮುಂಜಾನೆ ಬಾಹ್ಯಾಕಾಶದಲ್ಲಿ ಎರಡು ನೌಕೆಗಳನ್ನು ಪರಸ್ಪರ docking ಮಾಡುವ ಮೂಲಕ ಐತಿಹಾಸಿಕ ವಿಕ್ರಮ ಸಾಧಿಸಿತು. space docking ಎಕ್ಸ್ಪೆರಿಮೆಂಟ್ ಅಥವಾ ಸ್ಪೇಡೆಕ್ಸ್ ಎಂದು ಇದನ್ನು ISRO ಕರೆದಿತ್ತು. ISRO ಡಿಸೆಂಬರ್ 30ರಂದು ಆಂಧ್ರಪ್ರದೇಶದ ಶ್ರೀಹರಿಕೋಟಾದಲ್ಲಿರುವ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ PSLV C-60 rocket ಸಹಾಯದಿಂದ ಉಪಗ್ರಹಗಳಾದ SDX-01 ಮತ್ತು SDX-02 ಅನ್ನು ಬಾಹ್ಯಾಕಾಶಕ್ಕೆ ಕಳುಹಿಸಿತ್ತು. ಆರಂಭದಲ್ಲಿ ಜನವರಿ 7ರಂದು docking ಪ್ರಕ್ರಿಯೆ ನಡೆಯುವುದಾಗಿ ತಿಳಿಸಲಾಗಿತ್ತು. ಆದರೆ ಎರಡು ಉಪಗ್ರಹಗಳ ನಡುವಿನ ಅಂತರ ಹಾಗೂ ತಾಂತ್ರಿಕ ತೊಂದರೆಯಿಂದಾಗಿ docking ಪ್ರಕ್ರಿಯೆಯನ್ನು ಮುಂದೂಡಲಾಗಿತ್ತು. docking ಬಹಳ ಸಂಕೀರ್ಣ ಪ್ರಕ್ರಿಯೆಯಾಗಿದ್ದು, ISRO 15 ದಿನಗಳಲ್ಲಿ ಹಲವಾರು ಪ್ರಯೋಗಗಳನ್ನು ನಡೆಸಿ ಎಚ್ಚರಿಕೆಯಿಂದ ಇದನ್ನು ಪ್ರಯತ್ನಿಸಿತು. ಇದೀಗ ಗುರುವಾರ ಬೆಳಗ್ಗೆ docking ಪ್ರಕ್ರಿಯೆ ಯಶಸ್ವಿಯಾಗಿ ನಡೆದಿದ್ದು, ಈ ಮೂಲಕ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಹೊಸ ಇತಿಹಾಸ ನಿರ್ಮಿಸಿದೆ. ಇನ್ನು ಏನಿದು docking ಪ್ರಕ್ರಿಯೆ ಅನ್ನೋದನ್ನು ನೋಡೋಣ. ಬಾಹ್ಯಾಕಾಶದಲ್ಲಿ docking ಪ್ರಕ್ರಿಯೆ ಒಂದು ಅದ್ಭುತವಾದ ಕಾರ್ಯಾಚರಣೆಯಾಗಿದೆ. docking ಮಾಡುವುದೆಂದರೆ ಎರಡು ಪ್ರತ್ಯೇಕ ಬಾಹ್ಯಾಕಾಶ ನೌಕೆಗಳನ್ನು ಜೋಡಿಸುವುದಾಗಿದೆ. ಇದು ಭವಿಷ್ಯದ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ ಹಾಗೂ ಬಾಹ್ಯಾಕಾಶ ನಿಲ್ದಾಣಗಳನ್ನು ನಿರ್ಮಿಸುವ ISRO ಕನಸಿಗೆ ಬಹುದೊಡ್ಡ ಬಲವನ್ನು ತುಂಬುತ್ತದೆ. docking ಪ್ರಕ್ರಿಯೆಯಲ್ಲಿ ಆರಂಭದಲ್ಲಿ ಬಾಹ್ಯಾಕಾಶದಲ್ಲಿ ವೇಗವಾಗಿ ಚಲಿಸುವ ಎರಡು ನೌಕೆಗಳನ್ನು ಒಂದೇ ಕಕ್ಷೆಗೆ ತರಲಾಗುತ್ತದೆ. ಬಳಿಕ ಅವುಗಳನ್ನು ಬಹಳ ಹತ್ತಿರಕ್ಕೆ ತಂದು ಅದರಲ್ಲಿರುವ ವ್ಯವಸ್ಥೆಯ ಸಹಾಯದಿಂದ ವ್ಯೋಮ ನೌಕೆಗಳನ್ನು ಪರಸ್ಪರ ಸಂಧಿಸುವಂತೆ ಮಾಡಲಾಗುತ್ತದೆ. ಸೆನ್ಸಾರ್ಗಳನ್ನು ಬಳಸಿ ಎರಡೂ ಉಪಗ್ರಹಗಳನ್ನು ಒಂದಕ್ಕೊಂದು ಜೋಡಣೆ ಅಂದರೆ docking ಆಗುವಂತೆ ಮಾಡಲಾಗುತ್ತದೆ. ಬಳಿಕ ಪರಸ್ಪರ ಬೇರೆಯಾಗುವಂತೆ ಮಾಡಲಾಗುತ್ತದೆ. ಅಂದಹಾಗೆ ವೀಕ್ಷಕರೇ, ಇದರಿಂದ ಏನು ಪ್ರಯೋಜನ ಅಂತೀರಾ? ಖಂಡಿತವಾಗ್ಲೂ ಇದರಿಂದ ಬಹಳಷ್ಟು ಪ್ರಯೋಜನಗಳಿದ್ದಾವೆ. ಅದೇನು ಅಂತ ಹೇಳ್ತೀವಿ ಕೇಳಿ. ಈ ಮಿಷನ್ ಭಾರತೀಯ ಬಾಹ್ಯಾಕಾಶ ನಿಲ್ದಾಣದ ಸ್ಥಾಪನೆ ಮತ್ತು ಚಂದ್ರಯಾನ 4ರ ಯಶಸ್ಸಿಗೆ ಬಲ ನೀಡುತ್ತದೆ. ಈ docking ಅನ್ಡಾಕಿಂಗ್ ತಂತ್ರವನ್ನು ಚಂದ್ರಯಾನ 4ರ ಮಿಷನ್ನಲ್ಲಿ ಬಳಸಲಾಗುವುದು. ಹಾಗೆ ನಾಸಾದಂತೆ ತನ್ನದೇ ಆದ ಬಾಹ್ಯಾಕಾಶ ನಿಲ್ದಾಣವನ್ನು ನಿರ್ಮಿಸಲು ಈ ಕಾರ್ಯಾಚರಣೆಯ ತಂತ್ರಜ್ಞಾನವನ್ನು ಬಳಸಲಾಗುತ್ತದೆ. ಮನುಷ್ಯರನ್ನ ಚಂದ್ರನತ್ತ ಕಳುಹಿಸಲು ಈ ತಂತ್ರಜ್ಞಾನ ಅಗತ್ಯ.
ಭಾರತವು 2035ರಲ್ಲಿ ತನ್ನದೇ ಆದ ಬಾಹ್ಯಾಕಾಶ ನಿಲ್ದಾಣವನ್ನು ಸ್ಥಾಪಿಸಲು ಯೋಜಿಸಿದೆ. ಇದಕ್ಕೆ ಈ ಮಿಷನ್ನ ಯಶಸ್ಸು ಮುಖ್ಯವಾಗಿದೆ. ಭಾರತೀಯ ಬಾಹ್ಯಾಕಾಶ ನಿಲ್ದಾಣವು 5 ಮಾಡ್ಯೂಲ್ಗಳನ್ನು ಹೊಂದಿದ್ದು ಅದನ್ನು ಬಾಹ್ಯಾಕಾಶದಲ್ಲಿ ಒಟ್ಟುಗೂಡಿಸಲಾಗುತ್ತದೆ. ಮೊದಲ ಮಾಡ್ಯೂಲನ್ನು 2028ರಲ್ಲಿ ಪ್ರಾರಂಭಿಸಲಾಗುವುದು. ಇನ್ನು ಚಂದ್ರಯಾನ 4ರಲ್ಲಿ ISRO ಚಂದ್ರನ ಮೇಲಿರುವ ಮಾದರಿಗಳನ್ನು ಸಂಗ್ರಹಿಸಿ ಅದನ್ನು ಭೂಮಿಗೆ ತರುವ ಯೋಜನೆ ರೂಪಿಸಿದ್ದು, ಅದಕ್ಕೆ ಈ docking ಮತ್ತು ಅನ್ಡಾಕಿಂಗ್ ಪ್ರಯೋಗ ಅತ್ಯಗತ್ಯವಾಗಿದೆ. ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿಯೊಂದಿಗೆ ಮತ್ತೆ ಬರ್ತೀವಿ. ಸಬ್ಸ್ಕ್ರೈಬ್ ಮಾಡಿ diksoochi. ಇದು ಸುದ್ದಿ ಮನರಂಜನೆಯ ಅನುಸೂಚಿ.